ಇದೇ ತಾರೀಕು 7ರಂದು ಪೊನ್ನಂಪೇಟೆ ತಾಲೂಕು ತಾವಳಗೇರಿ ಮೂಂದುನಾಡು ಕೊಡವ ಸಮಾಜದಲ್ಲಿ ಕೊಡವ ಕೂಟಾಳಿಯಡ ಕೂಟದ ಕೊಡವ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭ ಕಬ್ಬಚ್ಚಿರ ರಶ್ಮಿ ಕಾರ್ಯಪ್ಪ ಕೊಡವ ಭಾಷೆಯಲ್ಲಿ ಬರೆದ ಪೆತ್ತವಡ ಆರೈಕೆ ಎಂಬ ಕೊಡವ ಜನಾಂಗದ ಸಂಪ್ರದಾಯದಂತೆ ಗರ್ಭಿಣಿ ಮತ್ತು ಬಾಣಂತಿಯರನ್ನ ಆರೈಕೆ ಮಾಡುವ ವಿವರವುಳ್ಳ ನೂತನ ಕೊಡವ ಪುಸ್ತಕದ ಬಿಡುಗಡೆ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸಂಘಟನೆಯು ನಡೆಸಿದ್ದ ಕೊಡಗರ ಚುಪ್ಪಿ ಕೋಗಿಲೆಯ ಭಾಗ 3ರ ಗಾಯನ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ವಿಜೇತರಾದ ಸ್ಪರ್ಧಿಗಳಿಗೆ, ಟಾಪ್ 10 ಸ್ಥಾನ ಪಡೆದ ಮಕ್ಕಳಿಗೆ, ಸ್ಪರ್ಧೆಯಲ್ಲಿ ಸತತ 3 ವರ್ಷ ಪಾಲ್ಗೊಂಡ ಮಕ್ಕಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಸಂಘಟನೆಯು ಈ ಹಿಂದೆ ಟಿ ಶೆಟ್ಟಿಗೇರಿಯ ರೂಟ್ಸ್ ಶಾಲೆಯಲ್ಲಿ ನಡೆಸಿದ ಪದ್ಧತಿ ಪಡಿಪು ಶಿಬಿರದಲ್ಲಿ ಪಾಲ್ಗೊಂಡು ಸಂಬಂಧ ಅಡುಕುವ ಪದ್ಧತಿ ಕಲಿತ ವಿದ್ಯಾರ್ಥಿಗಳಿಗೆ ಪ್ರಮಾಣಪತ್ರ, ನೆನಪಿನ ಕಾಣಿಕೆ ಮತ್ತು ಮದುವೆಯಲ್ಲಿ ಸಂಬಂಧ ಅಡುಕುವ ಪದ್ಧತಿ ನಡೆಸಿದ ಶಿಬಿರಾರ್ಥಿಗಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಈ ಹಿಂದೆ ಟಿ ಶೆಟ್ಟಿಗೇರಿ ಕೊಡವ ಸಮಾಜದಲ್ಲಿ ನಡೆಸಿದ್ದ ಆಟ್ ಪಾಟ್ ಪಡಿಪು ಶಿಬಿರದಲ್ಲಿ ಕತ್ಯಾಟ್ ಕಲಿತ ಶಿಬಿರಾರ್ಥಿಗಳಿಗೆ ಮಾನ್ಯತೆ ಕಾಗದ, ನೆನಪಿನ ಕಾಣಿಕೆ ನೀಡಲಾಯಿತು. ಕೊಡವ ಕೂಟಾಳಿಯಡ ಕೂಟದ ಅಧ್ಯಕ್ಷ ಚಂಗುಲಂಡ ಸೂರಜ್, ದಾನಿಗಳಾದ ಕೊಂಗಾಂಡ ಕಾಶಿ ಕಾರ್ಯಪ್ಪ, ಬಯವಂಡ ಮಹಾಬಲ ಹಾಗೂ ತಾವಳಗೇರಿ ಮೂಂದನಾಡ್ ಕೊಡವ ಸಮಾಜದ ಅಧ್ಯಕ್ಷ ಕೈಬಿಲೀರ ಹರೀಶ್ ಅಪ್ಪಯ್ಯ ಈ ಸಂದರ್ಭ ಪಾಲ್ಗೊಂಡಿದ್ದರು.
ಪುಸ್ತಕ ಅದೇಪ್ಪ ಐಕು ಸಹಾಯ ಅಪ್ಪ. ಇದು ತಮಾಷೆ ಅಲ್ಲ, ಬಟ್ ನೇರೆ ನೆಕ್ಸ್ಟ್ ನಿಮಗೆ ಬುಕ್ಗಳು ಬುಕ್ ಕೊಟ್ಟು ಹೋಗಿ.
ನಂಗಡ ಈ ಕಾರ್ಬಾರ್ಲು P5G creation.
ಭೂಪದೇವಿನ ತುದಿಪೆನು ಆದಿಕಾವೇರಿ ತಾಯಿಯೇ ನಿನ್ನ ತುದಿಪೆನು ತುದಿಪೆನು ನಾದಮೂರ್ತಿಯಾಯಿ ಪರ್ಜಂಡ್ ಭೂಪದೇವಿನ ತುದಿಪೆನು.
ಬಂದಿತು ನೀಲಮ್ಮ.
ತಾಯೇ ಬಂದಿತು ನಿಲ್ಲಮ್ಮ. ಕಾವೇರಮ್ಮೆ ಪೋಡುವೆ ನಿನ್ನ ಬಂದಿತು ನಿಲ್ಲಮ್ಮ ತಾಯೇ ಬಂದಿತು ನಿಲ್ಲಮ್ಮ.